BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಸರ್, ಇದ್ರ ಜೊತೆಗೆ ತಾವು ಒಂದು ಧ್ವನಿ ಎತ್ತಿದ್ರಿ, ಉಳ್ಳವರು ತಮ್ಮ ಮೀಸಲಾತಿಗಳನ್ನ ಬಿಡಬೇಕು ಅಂತೇಳಿ.
ಹೌದು, ಅಲ್ಲರಿ, ನಾನಲ್ಲರಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನ್ಸ್ಟಿಟ್ಯೂಷನ್ ಈ ದೇಶದಲ್ಲಿ ಜಾರಿ ಮಾಡಿದಂಥ ಎವ್ರಿ ಟೆನ್ ಇಯರ್ ಯಾರಿಗೆ ನಾವು ಇಲ್ಲದವರಿಗೆ ಮೀಸಲಾತಿ ಕೊಡ್ತಿದ್ದೋ ಅವರು ಉಳ್ಳವರಾಗ್ತಾರೆ.
ಪ್ರಮುಖವಾಗಿ ರಾಜಕಾರಣ ಯಾರು ಧ್ವನಿಗೂಡಿಸಿಲ್ಲ.
ಉಳ್ಳವರು ಇಲ್ಲದವರಿಗೆ ಹಿಂದಿನವರಿಗೆ ಮತ್ತೆ ಬಿಟ್ಕೊಡ್ಬೇಕಂತಕ್ಕಂಥದ್ದನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರುವಂಥದ್ದು, ನಾನಲ್ಲ ಇದನ್ನು ಕತೆ. ಅದು ಜಾರಿ ಆಗ್ತಾ ಇಲ್ಲ. ಇದು ಎಪ್ಪತ್ತು ವರ್ಷ ಆದ್ರೂ ಹಾಗೆ ನಡೀತಾ ಇದೆ. ಯಾ ಅಲ್ಲ ರೀ, ಮೀಸಲಾತಿ ಏನು? ಖರ್ಗೆ ಮಗನಿಗೂ ಮೀಸಲಾತಿ, ನಮ್ಮೂರಲ್ಲಿ ತಮಟೆ ಹೊಡಿಯೋನ್ಗೂ ಮೀಸಲಾತಿ, ವಿಶ್ವನಾಥನ್ಗೂ ಮೀಸಲಾತಿ ಒ ಬಿ ಸಿ, ನಮ್ಮೂರಲ್ಲಿ ಕುರಿ ಕಾಯೋನ್ಗೂ ಮೀ ಎಲ್ಲಿ ಯಾವ ಸೀಮೆ ಇದೆ ಕತೆ?
ಇವತ್ತು ಈ ವೇದಿಕೆ ಮುಖಾಂತರ ಒತ್ತಾಯಿಸ್ತೇವೆ ಸರ್, ಪ್ರಮುಖವಾಗಿ ಆಯಾ ಕಟ್ಟಿನಲ್ಲಿರುವಂತಹ ರಾಜಕಾರಣಿಗಳು ಅಧಿಕಾರಿಗಳಿಗೆ ಒತ್ತಾಯ ಮಾಡುವಂತ ಕೆಲಸ ಮಾಡ್ತಾರೆ ಸರ್ ವಿಶ್ವನಾಥ್ ಅವರು, ಮೀಸಲಾತಿಯನ್ನ ಬಿಟ್ಕೊಡಿ ಅಂತ.
ಅಧಿಕಾರಿಗಳು ಏನು ಮಾಡ್ತೀರಿ, ನೀವೇನು ಮಾಡ್ತೀರಿ, ಜಾರಿ ಮಾಡ್ತೇನೆ ರೀ ಕಥೆ ಇಲ್ಲ.
ಅಲ್ಲ ಅಲ್ಲಲ್ಲ ಸರ್, ಈಗ ಇರುವಂತ ಆಯಾ ಕಟ್ಟಲ್ಲಿ ಮೀಸಲಾತಿ ಬಿಟ್ಕೊಡ್ಲಿಕ್ಕೆ ಕೇಳ್ತಾರೆ ಸರ್.
ನಾ ನಾನು ಹೇಳ್ತಾ ಅದನ್ನೇ ಎಪ್ಪತ್ತೈದು ವರ್ಷಗಳಾಯ್ತು ನಾವು ಸ್ವಾತಂತ್ರ್ಯ ಸ್ವತಂತ್ರರಾಗಿ.
ಹಾ
ಹೌದು, ಈಗ ನನಗೆ ನಾನು ಎಮ್ ಎಲ್ ಎ ಆದಾಗ ನನಗೆ ಸಂಬಳ ಗೌರವಧನ ಆರುನೂರೈವತ್ತು ಬರ್ತಾಯಿತ್ತು. ಈಗ ಈಗ ಎಷ್ಟು ಬರ್ತೈತೆ? ಒಂದೂವರೆ ಲಕ್ಷ ಸಂಬಳ, ಟಿ ಎ ಡಿ ಎಲ್ಲ ಬರ್ತಾಯಿದೆ. ಯಾವನು ಬಿಟ್ಕೊಡ್ತಾನೆ? ಯಾವನಾರ ಎಮ್ ಎಲ್ ಎ ಬಿಟ್ಟಾನೆ? ಹಾಗೆ ಬೇಕು. ಇವತ್ತು ಬರೀ ಬೊಗಳೆ ಭಾಷಣ ಮಾಡೋದೆಲ್ಲ ರಾಜಕಾರಣಿಗಳು. ಯಾಕೆ ಅಂತಂದರೆ you are the supremo, the government is the supremo in the democratic ideology. Government is supremo. ಹೌದು, ಇನ್ನೂ ಕೆಲವರಿದ್ದಾರೆ. ಯಾರು ರೀ? ಥೂ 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 ಥೂ. ಇನ್ನೂ ಕೆಲವೆಲ್ಲ ಯಾವುದಕ್ಕೂ ಸೇರಿಲ್ವಲ್ರಿ ಅವು.
ಸರ್
ನಾಗಮೋಹನ್ ಇದೆಲ್ಲ ಆಯ್ತಲ್ಲ, ಇನ್ನೂ ಯಾವುದಕ್ಕೂ ಸೇರಿಲ್ಲ ಕೆಲವೆಲ್ಲ.
ಸರ್ ಸರ್ ನೇರ ಪ್ರಶ್ನೆ, ಉಳ್ಳವರು ಮೀಸಲಾತಿನ ಬಿಡಬೇಕು ಅಂತ ಕರೆ ಕೊಡ್ತೀರಾ ಸರ್?
ಖಂಡಿತ ಉಳ್ಳವರು ಮೀಸಲಾತಿಯ ಮೂಲಕ ಮೇಲಕ್ಕೆದ್ದು ಬಂದಿರತಕ್ಕಂಥವ್ರು ಇಲ್ಲದವರಿಗೆ ಹಿಂದಿರ್ತಕ್ಕಂಥವ್ರಿಗೆ ಬಿಟ್ಕೊಡ್ರಿ.
ಅದೊಂದು
ನೀವು ಬಿಟ್ಕೊಡ್ತೀರಾ ಸರ್?
ಹಾಂ, ರೆಡಿ.
ನೀವು ಬಿಟ್ಕೊಡ್ತೀರಾ?
ನಾನೆಲ್ಲ ಸರ್ಕಾರ ಮಾಡ್ಬೇಕಂತ ನಾನು ನಾನು ಹೇಳ್ತಾರೆ.
ಅಲ್ಲ, ಈಗ ನಿಮ್ಮ ಮಕ್ಕಳಿಗೆ ಮೀಸಲಾತಿ ಇದರಲ್ಲಿ ಕುರುಬರ ಇದರಲ್ಲಿ ಬಿಟ್ಕೊಡ್ತೀರಾ ಅಂತ.
ಅಯ್ಯೋ ರಾಮನ, ನಾನು ಅಲ್ಲಪ್ಪ, ನಾನು ಬಹಿರಂಗವಾಗಿ ಹೇಳ್ತಾ ಇದ್ದೀನಲ್ಲ, ನಾನು ಬಹಿರಂಗವಾಗಿ ಹೇಳ್ತಾ ಇದ್ದೀನಿ. ಇದು ಸರ್ಕಾರ ತಾನೇ ತೀರ್ಮಾನ ತಗೋಬೇಕಾಗಿರೋದು. ನೀವು ನಾಗಮೋಹನ್ ದಾಸ್ ನಾಗಮೋಹನ್ ಕರ್ಕೊಂಬಂದು ಒಬ್ಬ ಅವನು ಏನು ಬರ್ಕೊಟ್ಟನೋ ಸೈನ್ ಹಾಕ್ಬಿಟ್ಟು ತಗೊಳ್ರಿ ಅಂತ ಇದ್ದೀರಿ.
ಅಲ್ಲ, ಪ್ರಶ್ನೆ ಅದಲ್ಲ ಸರ್. ಈಗ ಸರ್ಕಾರದ ಲೆವೆಲ್ ಒಂದು ಕಡೆ ತಾವೀಗ ಕರೆ ಕೊಡ್ತಾ ಇರುವಂತದ್ದು ಅವರು ಸ್ವಯಂ ಪ್ರೇರಿತವಾಗಿ ಮೀಸಲಾತಿಯನ್ನ ಬಿಟ್ಕೊಡಿ ಅಂತೇಳಿ, ಅದನ್ನ ತಾವು ಮಾಡ್ತೀರಾ ಅಂತ ಅವರ ಪ್ರಶ್ನೆ.
ಹ್ಞೂ I yes, I am ready. Yeah, why ನಾ why not?
ನೀವು ಜನರಲ್ ಕಾನ್ಸ್ಟಿಟ್ಯೂನ್ಸಿ ನಿಲ್ತೀರಾ ಸರ್?
ಆ
ಜನರಲ್ ಕಾನ್ಸ್ಟಿಟ್ಯೂನ್ಸಿ ನೀವು ನಿಲ್ತೀರಾ ನೆಕ್ಸ್ಟ್?
ಜನರಲ್ಲು
ನೀವು ಜನರಲ್ ಕಾನ್ಸ್ಟಿಟ್ಯೂನ್ಸಿ ನಿಲ್ತೀರಾ, ನಿಂತು ಗೆದ್ದು ಬರಕ್ಕಾಗುತ್ತಾ ಅಂತ
ನಾವು ಗೆದ್ದು ಬಂದಿದ್ದೆ ಜನರಲ್ ಕಾನ್ಸ್ಟಿಟ್ಯೂನ್ಸಿಲಿ.
ಈಗ?
ನಾನು ಯಾವ ಮೀಸಲಾತಿ ಕ್ಷೇತ್ರದಲ್ಲಿ ಗೆದ್ದವನಲ್ಲ ರೀ. ಏನು ಎಂ ಪಿ ಗೆದ್ದೆ ಮೀಸಲಾತಿಯಾ? ಕೆ ಆರ್ ನಗರ ಮೀಸಲಾತಿಯಾ? ನಾನು ಜನರಲ್ ಕಾನ್ಸ್ಟಿಟ್ಯೂನ್ಸಿಲೇ ಬಂದಿರೋನು.